ಸತ್ತ ಮೇಲೆ ನಾವು ಭಸ್ಮವಾಗಿ ಹೋಗಿಬಿಡ್ತೇವೆ. ಆರು ತಾಸಿನಲ್ಲಿ ಏನೂ ಇಲ್ಲ, ಹೋಗಿದ್ರೆ ಆರು ದಿನದಲ್ಲಿ ಏನೂ ಇಲ್ಲ.
ಹಲವು ಮಾತೇನು ನೀನೊಲಿದು ಪಾದವದಿತ್ತ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹಯನಾಗುವುದಯ್ಯ, ನೀನು ಒಲಿದರೆ ಕುರುಡನಿಗೆ ಕಣ್ಣು ಬಹುದಯ್ಯ, ನಿನ್ನೊಲಮೆ ಇಮ್ಮರಿದನಯ್ಯ ಗುರುವೇ ಕೃಪೆಯಾಗು, ಸದ್ಗುರುವೇ ಕೃಪೆಯಾಗು. ಹಾಗೂ ಸಕಲ ಸದ್ಗುರುಗಳನ್ನು ನೆನೆಸುತ್ತಾ ಈ ಒಂದು ಆಧ್ಯಾತ್ಮಿಕ ವಿಚಾರವನ್ನು ತಮ್ಮ ಎದುರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆಧ್ಯಾತ್ಮ ಅಂತ ಅಂದರೆ ಆನಂದ, ಆರೋಗ್ಯ, ಆಯುಷ್ಯ. ಇದು ಎಲ್ಲಿಯೂ ಇಲ್ಲ, ಇದು ನಮ್ಮ ಒಳಗಡೆಯೇ ಇದೆ. ಇದನ್ನು ನಾವು ಬಡಿದೆಬ್ಬಿಸಿಕೊಳ್ಳಬೇಕು. ಹೇಗಪ್ಪ ಅಂದರೆ ಸಾಧನೆಯ ಮುಖಾಂತರ. ಯಾಕೆಂದರೆ ಭಗವಂತ ಒಳಗಿದ್ದಾನೆ, ಭಗವಂತ ನೋಡುತ್ತಿದ್ದಾನೆ, ಭಗವಂತ ಪರೀಕ್ಷಿಸುತ್ತಿದ್ದಾನೆ ಎನ್ನುವ ಮೊದಲು ನಮಗೆ ನಂಬಿಕೆ ಬರಬೇಕು. ತೇನ ವಿನಃ ತೃಣಮಪಿನ ಚಲತಿ, ಭಗವಂತನ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯು ಅಗಲಾಡುವುದಿಲ್ಲ ಎನ್ನುವ ಸದೃಢವಾದ ಮನಸ್ಸು ನಮ್ಮಲ್ಲಿ ಇರಬೇಕು. ಯಾಕೆಂದರೆ ನಮ್ಮ ಮನೆಯ ಭಾವನೆಗಳು ಅಲ್ಲಿರಬೇಕು, ಸದ್ಭಾವನೆಗಳು ಬರಬೇಕು. ಆವಾಗ ಮಾತ್ರ ಅದು ನಮ್ಮ ಮನಸ್ಸಿನಲ್ಲಿ ಶಾಂತಿ ನೆಮ್ಮದಿ ಸಿಗಲಿಕ್ಕೆ ಸಾಧ್ಯ. ನಮ್ಮ ಮನಸ್ಸಿನೊಳ್ಳೆಯೇ ಅನೇಕ ವಿಚಾರಗಳನ್ನ ಇಟ್ಟುಕೊಂಡು ನಾವು ಭಗವಂತನ ಹತ್ರ ಹೋದಾಗ ನಮಗೆ ಅಲ್ಲೇನೂ ಸಿಗೋದಿಲ್ಲ. ನಮ್ಮ ಮನಸ್ಸು ಪರಿಶುದ್ಧವಾಗಿರಬೇಕು. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ, ಅಹಂಕಾರ, ಮಮಕಾರ, ಸಂಶಯ ಇವನ್ನೆಲ್ಲ ನಾವು ಬಿಡಬೇಕು, ದೂರ ಇಡಬೇಕು. ಇದನ್ನೆಲ್ಲ ಬಿಟ್ಟು ಭಗವಂತನ ಹತ್ರ ಹೋಗಿ, ಭಗವಂತ ಇದ್ದಾನೆ, ಭಗವಂತ ನೋಡುತ್ತಿದ್ದಾನೆ, ಭಗವಂತ ಪರೀಕ್ಷಿಸುತ್ತಿದ್ದಾನೆ, ತೇನ ವಿನಃ ತೃಣಮಪಿನ ಚಲತಿ, ಭಗವಂತನ ಆಜ್ಞೆ ಇಲ್ಲದೆ ಏನು ನಡೆಯುವುದಿಲ್ಲ ಎನ್ನುವ ಸದೃಢವಾದ ಮನಸ್ಸನ್ನು ಇಡಬೇಕು. ಇದಕ್ಕೆ ಏನು ಬೇಕು ಬೇಕು ಅಂದರೆ ಒಬ್ಬ ಗುರು ಬೇಕು. ಗು ಅಂದರೆ ಕತ್ತಲೆ, ರು ಅಂದರೆ ಕಳೆಯುವ. ನಮ್ಮ ಅಂಧಕಾರವನ್ನು ಕಳೆಯುವವನಿಗೆ ನಾವು ಗುರು ಅಂತ ಕರಿತೇವೆ. ಅಂತಹ ಒಬ್ಬ ಸದ್ಗುರು ಇದ್ದಾಗ ನಮ್ಮಲ್ಲಿರ್ತಕ್ಕಂಥ ಅಂಧಕಾರವನ್ನು ನಾವು ಕಳೆಯಬೇಕಾಗಿದೆ. ಇವತ್ತು ಇವತ್ತು ನಮ್ಮ ವಿಶ್ವದಲ್ಲಿ ಅನೇಕ ಸದ್ಗುರುಗಳು ಇದ್ದಾರೆ, ಸಾಕಷ್ಟು ತಪಸ್ಸನ್ನು ಮಾಡಿದವರು ಇದ್ದಾರೆ, ತಪಸ್ಸುಳ್ಳವರು ಇದ್ದಾರೆ. ಅದರ ಜೊತೆಯಲ್ಲಿ ಅವರಿಗೆ ಏನು ಬೇಕು ಅಂತ ಹೇಳಿದರೆ ಆಗೋದಿಲ್ಲ ಅನ್ನುವ ಮಾತನ್ನೇ ಅವರು ಹೇಳಿಲ್ಲ. ಎಲ್ಲವೂ ಆಗುತ್ತೆ, ಅದು ನಿನ್ನ ಮನಸ್ಸಿನಲ್ಲಿ ಇಟ್ಟುಕೋ, ಭಗವಂತನ ಬಗ್ಗೆ ಅಪಾರವಾದ ವಿಶ್ವಾಸ ಇಟ್ಕೋ. ಮೊದಲು ಇದಕ್ಕೇನು ಬೇಕಪ್ಪ ಅಂದರೆ ನಂಬಿಕೆ ಬೇಕು. ನಂಬಿ ಕೆಟ್ಟವರಿಲ್ಲವೋ ಅಂತ ಶರಣರು ಸಂತರು ಹೇಳಿದ್ದಾರೆ. ಅದಕ್ಕೆ ನಾವು ಮೊಟ್ಟ ಮೊದಲನೆಯದಾಗಿ ಭಗವಂತನ ಬಗ್ಗೆ ನಾವು ವಿಚಾರವಾಗಿ ಇಟ್ಕೊಂಡಾಗ ಆಧ್ಯಾತ್ಮ, ಆನಂದ, ಆರೋಗ್ಯ, ಆಯುಷ್ಯ ನಮ್ಮಲ್ಲಿಯೇ ಇದೆ, ಅದನ್ನು ಬಡದೆಬ್ಬಿಸಿಕೊಳ್ಳಬೇಕು. ಅದಕ್ಕೆ ನಮ್ಮಲ್ಲಿರ್ತಕ್ಕಂತಹ ಭಾವನೆಗಳು ಬದಲಾವಣೆ ಆಗಬೇಕು ಅಂತ. ಒಂದು ಸಲ ನಮಗೆ ಆಧ್ಯಾತ್ಮಿಕದೊಳಗೆ ಬರುತ್ತೆ, ತಾಯಿ ಶಾರದಾ ಮಾತೆಯವರು ಹೇಳ್ತಾರೆ, ನಿನಗೇನಾದರೂ ಮನಃಶಾಂತಿ ಬೇಕು ಅಂತ ತಿಳ್ಕೊಂಡ್ರೆ ನಿನ್ನ ಮನಸ್ಸಿನೊಳಗಿರ್ತಕ್ಕಂತಹ ಭಾವನೆಗಳನ್ನು ಹೊರಹಾಕು, ಯಾರನ್ನೂ ದೋಷಿಸಬೇಡ, ಯಾರನ್ನೂ ಬೈಯಬೇಡ, ಯಾರನ್ನೂ ನಿಂದಿಸಬೇಡ. ಅಕಸ್ಮಾತ್ ಏನಾದರೂ ದೋಷಗಳು ಇದ್ದಾವೆ ಅಂದರೆ ಅದು ನಿನ್ನಲ್ಲಿಯೇ ಇದೆ, ಆ ದೋಷವನ್ನು ಹೊರಗೆ ಹಾಕು. ನಿನ್ನಲ್ಲಿರ್ತಕ್ಕಂಥ ದೋಷವನ್ನು ಹೊರ ಹಾಕಿದಾಗ ನಿನ್ನ ಮನಸ್ಸು ತಿಳಿಯಾಗುತ್ತೆ. ಆ ತಿಳಿಯಾದಾಗ ನಿನಗೆ ಒಳ್ಳೆಯ ಮನಸ್ಸುಗಳು, ನಿನ್ನ ಭಾವನೆಗಳು ಅದು ಬದಲಾವಣೆಯಾಗುತ್ತೆ. ನಾವು ಮಾಡುವ ಕೆಲಸ ಅಂದರೆ ಕೆಲಸ ಅಂದರೆ ಕಾಯಕ, ನಾವು ಮಾಡುವ ಕಾಯಕದಲ್ಲಿ ಪ್ರತಿಯೊಂದೂ ಸಹ ಇರುತ್ತೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಮಂಗಳವೇ ಆಗಲಿ ಅನ್ನಬೇಕು. ಅಂದರೆ ಈ ಜಗತ್ತೇ ನನ್ನದು, ಈ ಜಗತ್ತು ನನ್ನದು, ಎಲ್ಲರೂ ನನ್ನವರೇ, ಈ ವಿಶ್ವದಲ್ಲಿರುವವರು ಎಲ್ಲರೂ ನನ್ನವರೇ, ಎಲ್ಲರಿಗೂ ಒಳಿತಾಗಬೇಕು ಎನ್ನುವ ಮನೋಭಾವನೆ ಬರಬೇಕು. ಇವತ್ತು ನಮ್ಮ ರಾಜ್ಯ ದೇಶದಲ್ಲಿ ಅನೇಕ ಮಂದಿ ಸೈನಿಕರು ದೇಶವನ್ನು ಕಾಯ್ತಾ ಇದ್ದಾರೆ, ಹೋರಾಡ್ತಾ ಇದ್ದಾರೆ. ಅವರಿಗೆ ಬೇಡುವವರು ಯಾರು? ನಾವು ಅವರ ಸಲುವಾಗಿ ಬೇಡಬೇಕು. ಈ ದೇಶ ನಮ್ಮದು ಸಮೃದ್ಧಿಯಾಗಿರಬೇಕು, ಈ ದೇಶಕ್ಕೆ ಒಳಿತಾಗಬೇಕು, ನಾಡು ಒಳಿತಾಗಬೇಕು ಎನ್ನುವ ಭಾವನೆಯನ್ನು ನಾವು ಈ ಆಧ್ಯಾತ್ಮಿಕದೊಳಗೂ ತಗೋಬೇಕು. ಯಾಕೆಂದರೆ ಮಳೆ ಬೆಳೆ ಇದು ಬರಬೇಕಪ್ಪ ಅಂದರೆ ನಾವು ಭಗವಂತನ ಹತ್ರ ಬೇಡುವುದು ಕಾಡುವುದು ಅದಾಗಬೇಕು. ನಾವು ಭಗವಂತನ ಹತ್ರ ಬೇಡಲೇ ಇಲ್ಲ, ನಮಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತೇವೆ. ಉದಾಹರಣೆಗೆ ನೀವು ದೇವಸ್ಥಾನಕ್ಕೆ ಹೋದ್ರಿ ಅಂದರೆ ದೇವ್ರ ಹತ್ರ ಹೋಗಿ ಏನು ಕೇಳ್ತೀರಿ? ನನಗೆ ಬಂಗಾರ ಕೊಡು, ಬೆಳ್ಳಿ ಕೊಡು, ಒಬ್ಬ ಗಂಡನನ್ನು ಕೊಡು, ಚಲೋ ಗಂಡನನ್ನು ಕೊಡು, ಚಲೋ ಮಕ್ಕಳನ್ನು ಕೊಡು ಅಂತ ಕೇಳ್ತೀರ ವಿನಃ ಭಗವಂತನೇ ಬೇಕು, ಭಗವಂತನ ವಿಚಾರಧಾರೆಗಳನ್ನು ನನಗೆ ಕೊಡು, ನೀನೇ ಗತಿ ನೀನೇ ಮತಿ, ನಾನಿಲ್ಲ ನೀನೇ ಎಲ್ಲ, ನನ್ನನ್ನಳಿಸು ನಿನ್ನ ಮೆರೆಸು, ಬಂದು ನೆಲೆಸು ಹೃದಯ ಪದ್ಮದಲ್ಲಿ, ಹೃದಯ ಪದ್ಮದಲ್ಲಿ ಬಂದು ನೆಲೆಸು. ಭಗವಂತ ಒಳಗಿದ್ದಾನೆ, ಭಗವಂತ ನೋಡುತ್ತಿದ್ದಾನೆ, ಭಗವಂತ ಪರೀಕ್ಷಿಸುತ್ತಿದ್ದಾನೆ, ನಾನೇ ನಿನ್ನ ಪರಿವರ್ತನೆ ಮಾಡ್ತೇನೆ, ಆದರೆ ನಿನಗೊಬ್ಬ ಗುರು ಬೇಕು, ಅಂತಹ ಸದ್ಗುರುವನ್ನು ಹಿಡ್ಕೋ ಅಂತಕ್ಕಂಥ ಭಾವನೆಯನ್ನು ಕೊಡ್ತಾರೆ. ಅದಕ್ಕೆ ಈ ನಾಡಿನಲ್ಲಿ ಆಗಲಿ ಈ ದೇಶದಲ್ಲಿಯೇ ಆಗಲಿ ಅನೇಕ ಹರ ಗುರು ಚ ಪುಂಗವರಿದ್ದಾರೆ. ಇವತ್ತು ಉದಾಹರಣೆಗೆ ಹೇಳಬೇಕಾದ್ರೆ ತುಮಕೂರಿನ ಭಾಗದಲ್ಲಿ ಯಡಿಯೂರಿನ ಸಿದ್ಧಲಿಂಗೇಶ್ವರರು ಇದ್ದಾರೆ. ಅವರು ಮಹಾ ತಪಸ್ವಿಗಳವರು. ಅವರೆಲ್ಲ ನಡೆದಾಡಿಕೊಂಡು ಹೋಗ್ತಾ ಇರುವಾಗ ಬಹಳ ದೊಡ್ಡ ನದಿ ಆ ಕಡೆ ಹೋಗಬೇಕಾಗಿರುತ್ತೆ, ಆದರೆ ದಾಟಲಿಕ್ಕೆ ಆಗೋದಿಲ್ಲ. ಆವಾಗ ತಾಯಿ ಗಂಗಾಮಾತೆಯನ್ನು ಪ್ರಾರ್ಥನೆ ಮಾಡ್ತಾರೆ, ಅಮ್ಮ ಈ ನದಿಯನ್ನು ದಾಟಬೇಕಾಗಿದೆ, ನಾನು ಸೇವೆಗೆ ಹೋಗಬೇಕಾಗಿದೆ, ಜಗತ್ತಿನ ಒಳಿತಿಗಾಗಿ ಬೇಡಬೇಕಾಗಿದೆ, ನನಗೆ ದಾರಿ ಮಾಡಿಕೊಡಮ್ಮ ಅಂತ ಬೇಡಿದಾಗ ಆ ನದಿಯೇ ಇಬ್ಬಾಗವಾಗಿ ಆ ಮಹಾನ್ ಶರಣರಿಗೆ ದಾರಿಯನ್ನು ಮಾಡಿಕೊಡ್ತದೆ. ಅಂದರೆ ಅದರ ಅರ್ಥ ಏನಪ್ಪ ಅಂದರೆ, ನಾವು ಬೇರೆಯವರಿಗಾಗಿ ಬೇಡಬೇಕು, ಜಗತ್ತಿನ ಒಳಿತಿಗಾಗಿ ಬೇಡಬೇಕು. ಅಂತಹ ಹರಗುರು ಚರಮೂರ್ತಿಗಳು ಜಗತ್ತಿನ ಒಳಿತಿಗಾಗಿ ಬೇಡಿದ್ದಕ್ಕಾಗಿಯೇ ಇಂದೂ ಸಹ ಈ ನಾಡಿನಲ್ಲಿ ಶಾಂತಿ ಇದೆ ಅಂದರೆ, ಸಮೃದ್ಧಿ ಇದೆ ಅಂತಂದರೆ, ಆ ಒಂದು ಭಾವನೆ ಏನಿದೆ ಅಲ್ಲ, ಆಧ್ಯಾತ್ಮಿಕದ ಭಾವನೆ ಇವತ್ತು ಉಳಿದಿದೆ ಅಂತ ತಿಳ್ಕೊಬೇಕು. ಯಾಕಂದರೆ ಇದು ನಾಡು ಭವ್ಯವಾದ ನಾಡು, ಭವ್ಯವಾದ ದೇಶ, ಸಮೃದ್ಧಿಯ ದೇಶ. ಯಾಕಂದರೆ ಅಲ್ಲಿ ಒಂದು ಮಾತು ಬರ್ತದೆ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯೋ ದೇವೋ ಭವ, ಅತಿಥಿ ದೇವೋ ಅಂತ ಭವ ಬರ್ತೈತಿ. ನಾವು ಮೊದಲನೆಯದಾಗಿ ನಾವೇನು ಕೇಳ್ತೇವೆ ಅಂದರೆ ಮಾತೃದೇವೋ ಭವ ಅಂತೇವೆ. ಯಾಕಂದರೆ ಮಾತೃ ಅಂದರೆ ತಾಯಿ, ಆ ತಾಯಿಗೆ ನಾವು ಮಹತ್ವ ಕೊಡ್ತೇವೆ. ಭೂತಾಯಿ ಹೆಣ್ಣು, ಸರಸ್ವತಿ ಹೆಣ್ಣು, ಲಕ್ಷ್ಮೀ ಹೆಣ್ಣು, ಇಂತೆಲ್ಲ ತಾಯಿಯನ್ನು ನಾವು ನೆನೆಸ್ತಾ ಇರುವಾಗ ನಾವು ತಾಯಿಗೆ ಎಷ್ಟು ಬೆಲೆ ಕೊಟ್ಟಿದ್ದೇವೆ ಎನ್ನುವುದು ಸಹ ನಮ್ಮ ಆಧ್ಯಾತ್ಮಿಕದಲ್ಲಿ ಬರಬೇಕು, ನಮ್ಮ ಸಮಾಜದಲ್ಲಿಯೂ ಬರಬೇಕು, ನಮ್ಮ ಶಾಲೆಗೆ ಹೋಗುವ ಮಕ್ಕಳಲ್ಲಿಯೂ ಬರಬೇಕು. ಇವತ್ತು ಶಾಲೆಗೆ ಮಕ್ಕಳು ಹೋಗಿ ಬರ್ತಾರೆ, ತಾಯಿಗೆ ಹೋಗುವಾಗ ನಮಸ್ಕಾರ ಮಾಡಿ ಹೋಗಿರಿ, ಪರೀಕ್ಷೆಗೆ ಹೋಗ್ತಾ ಇದ್ದೀರಿ ನಮಸ್ಕಾರ ಮಾಡಿ ಹೋಗಿರಿ. ಮಾತೃದೇವೋಭವ ಅನ್ನುವುದನ್ನು ನಾವು ಕಲಿಸ್ಕೊಡ್ಬೇಕು. ಮಾತೃದೇವೋಭವ, ರಾವಣ ತಾಯಿಗಾಗಿಯೇ ಆತ್ಮಲಿಂಗವನ್ನು ತಂದುಕೊಟ್ಟ, ಆ ತಾಯಿಗಾಗಿಯೇ ಒಂದು ಭಾವನೆಯನ್ನು ಕೊಟ್ಟಿರ್ತಕ್ಕಂಥವನು ರಾವಣ. ಹಾಗಾಗಿ ನಾವು ಆ ಭಾವನೆಯನ್ನು ತಂದುಕೊಡಬೇಕು. ಇವತ್ತು ನಮ್ಮ ಭಾವನೆ ಎಲ್ಲಿದೆಯಪ್ಪ ಅಂದರೆ ಹಣವನ್ನು ಮಾಡಬೇಕು, ಹಣವನ್ನು ಗಳಿಸಬೇಕು, ಹಣವನ್ನು ಮಾಡಬೇಕು ಅನ್ನೋದು ಅದಾಗಬಾರ್ದು. ಜಗತ್ತಿಗಾಗಿ ಬೇಡಬೇಕು, ಜಗತ್ತೇ ನನ್ನದು, ಎಲ್ಲರೂ ನನ್ನವರೇ ಅನ್ನಬೇಕು. ಇವತ್ತು ದೇವಸ್ಥಾನಗಳಿಗೆ ನಾವು ಹೋಗಿ ದೇವರ ಹತ್ರ ಸುತ್ತಾ ಇರ್ತೀವಿ. ಏನಂತ ಸುತ್ತರಿತೀವಿ? ನನಗೆ ಅದನ್ನು ಕೊಡು ಇದನ್ನು ಕೊಡು ಅನ್ನಬಾರ್ದು. ದೇವರೇ, ಹೇತೆ ಪರಮಾತ್ಮ, ತ್ರಿಕಾಲದಲ್ಲಿಯೂ ನೀನಿದ್ದೀಯ, ಅಲ್ಲಿ ನಿನಗೆ ಸುತ್ತರಿತಾ ಇದ್ದೇನೆ, ನನಗೆ ಯಾವುದೂ ಬೇಡ, ನಿನ್ನ ದರ್ಶನ ಕೊಡು ಅನ್ನಬೇಕು. ಇವತ್ತು ಹಣ್ಣು ಕಾಯಿಗಳನ್ನು ಹೊಡಿತೇವೆ. ಯಾಕೆ ಹೊಡಿತೀರಿ? ಹಣ್ಣು ಕಾಯಿ ಮಹತ್ವದ್ದಲ್ಲ ಭಗವಂತನಿಗೆ, ನೀನೇ ಬೇಕು ಎನ್ನುವ ಭಾವನೆ ಮಾಡಬೇಕು. ಇವತ್ತೊಂದೇನಾದರೂ ದೇವರ ಪೂಜೆಯನ್ನು ಮಾಡ್ತೀರಿ, ಆ ಪೂಜೆಯನ್ನು ಮಾಡಿದಾಗ ಫಲವನ್ನು ಕೇಳ್ತೀರಿ. ಫಲವನ್ನು ಕೇಳುವುದಕ್ಕೂ ನಾವೇನು ಹೇಳಬೇಕು? ಭಗವಂತ ನೀನೇ ಬೇಕು ಅನ್ನಬೇಕು. ಇವತ್ತು ಪುರಂದರದಾಸರು, ಕನಕದಾಸರು ಇವತ್ತೇನು ಕೇಳಿದರು ಅಂದ್ರೆ, ನಮ್ಮ ಸಾಮ್ರಾಜ್ಯ ನನಗೇನು ಬೇಕಾಗಿಲ್ಲ, ನಿನ್ನ ಒಂದು ದರ್ಶನವನ್ನು ಕೊಡು ಅಂತ ಕೇಳಿದರು. ಕನಕದಾಸರಿಗೆ ಒಬ್ಬ ಬ್ರಾಹ್ಮಣರು ಪರೀಕ್ಷೆ ಮಾಡ್ತಾರೆ, ಇಲ್ಲ ನಿನ್ನನ್ನು ಚಾಟಿ ಏಟಿಂದ ಹೊಡೆದು ಇದನ್ನು ಮಾಡ್ತೇವೆ ಅಂತ ಹೇಳಿ. ಆವಾಗ ಹೇಳ್ತಾನೆ, ಚಾಟಿ ಏಟನ್ನೆಲ್ಲ ಹೊಡಿ, ಏನಾದರೂ ಮಾಡು, ನಾನು ಭಗವಂತನನ್ನು ಕಾಣಬೇಕು, ನನ್ನಲ್ಲಿ ಇದು ಯಾವುದೂ ದೋಷಾರೋಪಣೆ ಇಲ್ಲ ಅಂತ ಹೇಳಿ ಹೇಳಿದಾಗ ಅವನಿಗೆ ಇಪ್ಪತ್ತೊಂದು ಚಡಿ ಏಟನ್ನು ಕೊಡಲಿಕ್ಕೆ ಹಾಕ್ತಾರೆ. ಆವಾಗ ಅವನು ಕೇಳ್ತಾನೆ, ಕ ಪರಮಾತ್ಮನನ್ನು ಕೇಳ್ತಾನೆ, ಆ ಕೃಷ್ಣ ಪರಮಾತ್ಮನನ್ನು ಕೇಳ್ತಾನೆ, ನನ್ನದೇನೂ ತಪ್ಪಿಲ್ಲ, ನನ್ನ ತಪ್ಪು ಒಪ್ಪುಗಳನ್ನು ನಿನ್ನ ಶ್ರೀಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಬಾಗಿಲನು ತೆರೆದು ಸೇವೆಯನ್ನು ಕೊಡೋ ಹರಿಯೇ ನರಹರಿಯೇ, ಬಾಗಿಲನು ತೆರೆದು ಹಾಡನ್ನು ಹೇಳಿದಾಗ ಅಲ್ಲಿ ಇರ್ತಕ್ಕಂತಹ ಕೃಷ್ಣನ ಪೂಜೆಯನ್ನು ಮಾಡ್ತಕ್ಕಂಥ, ಇದು ನಡೆದ ಘಟನೆ ಉಡುಪಿಯೊಳಗೆ. ಆವಾಗ ಕೃಷ್ಣನ ಪೂ ಪೂಜೆಯನ್ನು ಮಾಡ್ತಾ ಇರುವಾಗ ಆ ಕಡೆ ಇರತಕ್ಕಂತಹ ದೇವರು ತನ್ನ ಕಡೆಗೆ ಇವನ ಕಡೆಗೆ ತಿರುಗಿ ಆ ಕಿಟಕಿ ಕ ಎಲ್ಲವೂ ಒಡೆದು ಬಿಡ್ತವೆ, ಬಾಗಿಲುಗಳೆಲ್ಲ ಕಿಟಕಿಗಳೆಲ್ಲ. ಆವಾಗ ಇಂದಿಗೂ ಸಹ ಅಲ್ಲಿ ಕನಕನ ಕಿಂಡಿ ಕನಕನ ಕಿಂಡಿ ಅಂತ ಹೇಳಿ ಇವತ್ತಿಗೂ ಹೇಳ್ತಾ ಇದ್ದಾರೆ. ಯಾಕೆ ನಿಮಗೆ ಈ ಉದಾಹರಣೆಯನ್ನು ಕೊಡ್ತೇವೆ ಅಂದರೆ, ಭಗವಂತನನ್ನು ಕಾಣಬೇಕು ಅನ್ನುವರು ಭಾಳಷ್ಟು ಮಂದಿ ನಮ್ಮ ದೇಶದಲ್ಲಿ, ನಾಡಿನಲ್ಲಿ, ದೇವರಲ್ಲಿ ಬಹಳಷ್ಟು ಕಡಿಮೆಯಾಗಿದ್ದಾರೆ. ನನಗೆ ಅದು ಬೇಕು, ಇದು ಬೇಕು, ಗಂಡ ಬೇಕು, ಹೆಂಡತಿ ಬೇಕು, ಮಕ್ಕಳು ಬೇಕು, ನನಗೆ ಸರ್ವಸ್ವ ಬೇಕು, ಆ ಆಸ್ತಿನೂ ಬೇಕು, ಈ ಆಸ್ತಿ ಬೇಕು ಅಂತ. ನೋಡ್ರಿ, ಇವತ್ತು ಆಸ್ತಿ ನಮ್ಮದೇನು ಅಲ್ಲವೇ ಅಲ್ಲ. ಬರುವಾಗ ಬತ್ತಲೆ, ಹೋಗುವಾಗ ಬತ್ತಲೆ, ನಡುವ ಈ ಕತ್ತಲೆಯ ರಂಗದೊಳಗೆ ಗಂಡ, ಹೆಂಡತಿ, ಮಕ್ಕಳು, ಅದು ಇದು ಆಗಿ ನಾವು ಸಾಯ್ತೇವೆ. ಸತ್ತ ಮೇಲೆ ನಾವು ಭಸ್ಮವಾಗಿ ಹೋಗಿಬಿಡ್ತೇವೆ. ಒಂದು ಆ ಎರಡೇ ತಾ ಆರು ತಾಸಿನಲ್ಲಿ ಏನೂ ಇಲ್ಲ, ಹೋಗಿದ್ರೆ ಆರು ದಿನದಲ್ಲಿ ಏನೂ ಇಲ್ಲ. ಆದರೆ ನಾವು ಅದನ್ನು ಕೇಳಬೇಕು. ಅದಕ್ಕೆ ಒಬ್ಬ ಕವಿ ಹೇಳ್ತಾನೆ, ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿ ಬಿಡಿ ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ, ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿ ಬಿಡಿ ಹೋಗಿ ಬೀಳಲಿ ಮೀನ ಬಾಯಿಯಲ್ಲಿ. ಸತ್ತ ಮೇಲೂ ಸಹ ಈ ದೇಹದ ಬೂದಿ ಅನುಕೂಲವಾಗಬೇಕು ಅಂತ ಒಬ್ಬ ಕವಿ ಹೇಳ್ತಾ ಇದ್ದಾನೆ. ಅಂದರೆ ಅದರ ಅರ್ಥ ಏನಪ್ಪ ಅಂದರೆ, ಮನುಷ್ಯರಾಗಿ ನಾವಿಲ್ಲಿ ಬಂದಿದ್ದೇವೆ, ನರಜನ್ಮವನ್ನು ಪಡೆದುಕೊಂಡು ಬಂದಿದ್ದೇವೆ. ಅದು ಭಗವಂತನ ಕೃಪೆ, ಒಂದು ತಾಯಿಯ ಕೃಪೆ. ಇವತ್ತು ತಾಯಿ ಒಂಬತ್ತು ತಿಂಗಳು ಹಡದು ಎಲ್ಲವನ್ನು ಬೆಳೆಸಿ, ತುತ್ತುಣಿಸಿ ಬೆಳೆಸಿ, ನನ್ನ ನಿನ್ನದೇ ಎಲ್ಲ ಅಂತ ಹೇಳಿ ಅವಳನ್ನು ಸರ್ವಿಸ್ಸು ಎಲ್ಲವನ್ನು ಮಾಡಿಕೊಳ್ತಾಳೆ, ಮಗು ನೀನೇ ಅಂತ ಹೇಳಿ. ಆದರೆ ಮಗು ಬೆಳೆದಾದ ಮೇಲೆ, ದೊಡ್ಡವನಾದ ಮೇಲೆ, ಲಗ್ನ ಆದಮೇಲೆ ತಾಯಿಯನ್ನು ಇವತ್ತು ಮುದಿಗೂಬೆ ಅಂತಾರೆ, ವೃದ್ಧಾಶ್ರಮಕ್ಕೆ ಕಳಿಸಿಕೊಡ್ತಾ ಇದ್ದಾರೆ. ಸರಿಯಾಗಿ ತಾಯಿಗೆ ಅನ್ನವನ್ನು ಹಾಕ್ತಾ ಇಲ್ಲ. ಇವತ್ತು ಈ ಪರಿಸ್ಥಿತಿ ಯಾಕೆ ಬಂದಿದೆ ಅಂದರೆ, ನಮ್ಮಲ್ಲಿರುವಂತಹ ಒಂದು ಸಂಸ್ಕೃತಿ ಏನಿದೆ ಅದು ಕಡಿಮೆಯಾಗಿದೆ. ಸಂಸ್ಕೃತಿ ಇವತ್ತು ಬೆಳಗಬೇಕಾಗಿದೆ. ಯಾಕಂದರೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯೋ ದೇವೋಭವ ಅನ್ನುವ ಭಾವನೆಗಳು ಏನಾಗಿದೆ ಇವತ್ತು ಬರಬೇಕು. ಇವತ್ತು ನಾವೆಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡ್ತೇವೆ ನಾವು ಕರೆ, ಆದರೆ ಪೂಜೆ ಪುನಸ್ಕಾರದಲ್ಲಿ ನಮಗೆ ಅಪಾರವಾದ ವಿಶ್ವಾಸ ಇರಬೇಕು, ಅಪಾರವಾದ ನಂಬಿಕೆ ಇರಬೇಕು. ಭಗವಂತ ಇದ್ದಾನೆ, ಭಗವಂತ ನೋಡುತ್ತಿದ್ದಾನೆ, ಭಗವಂತ ಪರೀಕ್ಷಿಸುತ್ತಿದ್ದಾನೆ ಅನ್ನುವ ಅಪಾರವಾದ. ಇವತ್ತೇ ಶಿವರಾತ್ರಿ ಅಂತ ಮಾಡ್ತೇವೆ. ಶಿವರಾತ್ರಿ ಮಾಡಿದ ಮೇಲೆ ಪೂಜೆ ಮಾಡೋದೇನೋ ಉಂಡು ತಿಂದು ಆದಮೇಲೆ ನಾವು ಸಿನಿಮಾ, ನಾಟಕ, ಡ್ಯಾನ್ಸ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಅದಾಗಬಾರ್ದು. ಭಗವಂತನನ್ನು ನಾವು ಕಾಣಬೇಕು ಅಂತ ಅಹೋರಾತ್ರಿ ಶಿವನನ್ನು ನಾವು ಪ್ರಾರ್ಥನೆ ಮಾಡಿದ್ದೆ ಆದರೆ ಭಗವಂತ ಹೇಳ್ತಾನಂತೆ, ಮಗು ಮುದ್ದು, ನಾನಿದ್ದೇನೆ, ನಾನೇ ಬಂದಿದ್ದೇನೆ, ನಾನೆಲ್ಲ ಇಲ್ಲೇ ಇದ್ದೇನೆ, ಚಿಂತೆ ಮಾಡಬೇಡ ಅಂತ ಹೇಳ್ತಾನಂತೆ. ಇದನ್ನು ನಾವು ಕೇಳುವಂಥದ್ದಾಗಬೇಕು. ಅದರಿಂದ ಏನು ಮಾಡಬೇಕಪ್ಪ ಅಂದರೆ ಸಾಧನೆ, ಸಾಗಿಸುವುದು, ಧರಿಸುವುದು, ನೆನೆಯುವುದು. ಏನನ್ನು ಸಾಗಿಸುವುದು? ನಮ್ಮಲ್ಲಿರುವ ಕರ್ಮಗಳನ್ನೆಲ್ಲವನ್ನು ಸಾಗಿಸಬೇಕು.
ಧರಿಸುವುದು ಅಂದರೆ ಭಗವಂತನನ್ನು ಭಾವನೆಯನ್ನು, ಭಗವಂತನ ವಿಚಾರಧಾರೆಗಳನ್ನು ನಾವು ಇಲ್ಲಿ ಧರಿಸಿಕೊಂಡು ಬೇಕು. ಆವಾಗಲೇ ನಾವು ಇದಕ್ಕೆ ಸಾರ್ಥಕ ಸಾಧನೆ ಆಗುತ್ತೆ. ಇದು ನಾವಿವತ್ತು ಅನೇಕ ಮಂದಿ ಇವತ್ತು ಲಿಂಗವಂತರು ಅನೇಕ ಮಂದಿ ವಿಭೂತಿಯನ್ನು ಧರಿಸ್ತಾರೆ. ಧರಿಸುವುದು ಅಷ್ಟು ಮುಖ್ಯ ಅಲ್ಲ, ಅದನ್ನು ಪರಿಪಾಲನೆಯನ್ನು ಮಾಡಬೇಕು ನಾವು. ಇವತ್ತು ಅಣ್ಣ ಬಸವಣ್ಣನವರು ಹೇಳಿದರು, ಇವನಾರವ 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 ಎಂದರೆ ಇವ ನಮ್ಮವ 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 ಮನೆಯ ಮಗನೆಂದೆನಿಸಿರಿ ಅಂದರು. ಯಾರು ಕಾಣ್ತಾ ಇದ್ದಾರೆ ಇವತ್ತು? ಬರೇ ಜಾತಿ ಮತ ಪಂಥ ಇದೆಲ್ಲ ಇದೆ. ಇದನ್ನೆಲ್ಲ ತೆಗಿಬೇಕು. ಎಲ್ಲರೂ ನನ್ನವರೇ. ಬಸವಣ್ಣನವರು ಬರೀ ಲಿಂಗಾಯತರಿಗೆ ಅಷ್ಟೇ ಸಮಾನ ಇಲ್ಲ. ಬಸವಣ್ಣ ಅಂದ್ರೆ ಒಂದೇ ಮಾತು, ಬಸವಣ್ಣ ಅಂದ್ರೆ ಒಂದು ದೇವರು, ಎಲ್ಲರೂ ನನ್ನವರೇ ಎನ್ನುವ ಭಾವನೆಯನ್ನು ತೆಗಬೇಕು. ಅದಕ್ಕೆ ಹೇಳ್ದ, ಇವರೂ ನನ್ನವರೇ ಅವರೂ ನನ್ನವರೇ ಎನ್ನುವ ಭಾವನೆಯನ್ನು ತೆಗೆದುಕೊಳ್ಬೇಕು. ತಾಯಿಗೆ ನಾವು ಮಹತ್ವವನ್ನು ಕೊತ್ತು ಕೊಡಬೇಕು. ತಾಯಿ ಹೊತ್ತು ಎತ್ತು ಬೆಳೆದು ನಮ್ಮನ್ನು ಬೆಳೆಸಿದಾಳೆ, ಅವಳಿಗೆ ನಾವು ಕೊಡುವಂತಹ ಭಾವನೆ ಏನಿದೆ ಅನ್ನುವುದು ಬರಬೇಕು. ಆ ಭಾವನೆಯನ್ನು ನಾವು ತೆಗೆದುಕೊಂಡಾಗ ನಾವು ಶಿವರಾತ್ರಿಯನ್ನೇ ಮಾಡಲಿ, ಯಾವುದೇ ಒಂದು ಮಾಡಲಿ, ಭಗವಂತನ ನಾಮಸ್ಮರಣೆಯನ್ನೇ ಮಾಡಲಿ, ಆವಾಗ ನಮಗದು ಗೊತ್ತಾಗುತ್ತೆ ಅಂತ. ಈಗ ನಾವು ಅನೇಕ ಮಂದಿ ಪಾದಯಾತ್ರೆಗೆ ಹೋಗ್ತೇವೆ. ನಾವು ಈಗ ನಾವು ಉಳುವಿಗೆ ಹೋಗಲಿ, ಕೊಟ್ಟೂರಿಗೆ ಹೋಗಲಿ, ಧರ್ಮಸ್ಥಳಕ್ಕೆ ಹೋಗಲಿ, ಬೇರೆ ಬೇರೆ ಕಡೆ ಅನೇಕ ಮಂದಿ ಪಾದಯಾತ್ರೆಗೆ ಹೋಗ್ತಾರೆ. ಪಾದಯಾತ್ರೆಗೆ ಹೋಗುವ ಉದ್ದೇಶ ಏನು ಅಂದರೆ, ಕನಿಷ್ಠ ಒಂದು ವಾರವಾದರೂ ಭಗವಂತನ ಸ್ಮರಣೆಯನ್ನು ಮಾಡಿಕೊಳ್ತಾ ಜನಗಳಿಗೆ ನಾವು ಕೊಟ್ಟಂತಹ ಪ್ರಸಾದವನ್ನೇ ಅವರೆಲ್ಲರಿಗೂ ಒಳಿತಾಗಲಿ, ಶುಭವಾಗಲಿ, ಮಂಗಳವಾಗಲಿ, ಭಗವಂತ ನಮ್ಮ ನಾಡಿಗೆ ಜಗತ್ತಿಗೆ ಮಳೆ ಬೆಳೆ ಸಮೃದ್ಧಿಯನ್ನು ಕೊಡಲಿ ಅನ್ನುವ ಭಾವನೆಯನ್ನು ಕೊಟ್ಟಾಗ ನಾವು ಮಾಡಿದ ಪಾದಯಾತ್ರೆ ಅನುಕೂಲವಾಗುತ್ತೆ. ಪಾದಯಾತ್ರೆಗೆ ಅದೊಂದು ಉದ್ದೇಶ ಇದೆ. ನಾವು ಉಡ್ ಮಾಡುವ ಹೋಗುವಾಗ ಕೇಳಿ ಹೋಗಬೇಕು, ಬೇಡಿ ಹೋಗಬೇಕು. ಅದಕ್ಕೋಸ್ಕರನೇ ಭಗವಂತನ ನಾಮಸ್ಮರಣೆಯನ್ನು ಯಾರೆಲ್ಲ ಇಟ್ಕೊಂಡು ಬೇಡ್ತಾರೋ ಕಾಡ್ತಾರೋ ಅವರಿಗೆಲ್ಲವೂ ಸಹ ಭಗವಂತ ಅನುಗ್ರಹ ಮಾಡುವಂತಹ ಕೆಲಸವನ್ನು ಕೊಡ್ತಾನೆ. ಇವತ್ತು ನಾವು ಆಧ್ಯಾತ್ಮಿಕದೊಳಗೆ ಹೇಳಿದೆವು, ಅನೇಕ ಮಂದಿ ಹಾಸಿಗೆ ಇದೆ, ಏನು ಮಾಡಬೇಕು? ಹಾಸಿಗೆ ಇದ್ದರೆ ಅದು ನಮಗೆ ಉಪಯೋಗ ಬರೋಲ್ಲ, ನಿದ್ದೆನೇ ಬರೋದಿಲ್ಲ. ಹಾಸಿಗೆ ಇದ್ದರೂ ಸಹ ನಿದ್ದೆ ಬರೋದಿಲ್ಲ. ಅದಕ್ಕೆಲ್ಲ ನಾವು ಏನು ಮಾಡಲಿಕ್ಕಾಗಲ್ಲ. ಮನೆ ಇದೆ, ಏನು ಮಾಡಬೇಕು? ಅದರೊಳಗೆ ನಮಗೆ ಮಲಗಿದ್ರೂ ನಿದ್ದೆ ಬರೋದಿಲ್ಲ. ಇವತ್ತು ಎಷ್ಟೋ ಪುಸ್ತಕಗಳಿದ್ದಾವೆ, ಸರಿಯಾಗಿ ನಾವು ಓದಲ್ಲ, ಅದು ಹೇಗೆ ಮಾಡಲಿಕ್ಕೆ ಅದು ಸಾಧ್ಯ ಇದೆ. ಅದಕ್ಕೆ ನಾವು ಮಾಡುವ ಪುಸ್ತಕಗಳೇನಿದ್ದಾವೆ, ಪದ್ಯಗಳೇನಿದ್ದಾವೆ, ನಾವು ಮಾಡುವಂತಹ ರೂಪರಾಯಣಗಳು ಏನಿದ್ದಾವೆ, ಇದೆಲ್ಲವೂ ಭಗವಂತನ ಸಂಪತ್ತು, ನನ್ನದೇನೂ ಇಲ್ಲ, ಭಗವಂತನೇ ಎಲ್ಲ, ಗುರು ಇದ್ದಾನೆ, ಭಗವಂತ ಇದ್ದಾನೆ ಎನ್ನುವ ಭಾವನೆಯನ್ನು ನಾವು ಹೊಳ್ಳಬೇಕು. ನಾವು ಇರುವಾಗ ದಾನವನ್ನು ಮಾಡುವುದನ್ನು ಕಲಿಯಬೇಕು. ದಾನವನ್ನು ಯಾವಾಗ ನಾವು ಮಾಡ್ತೇವಪ್ಪ ಅಂದಾಗ ಕಷ್ಟ ಬಂದಾಗ ನಾವು ದಾನ ಮಾಡೋದಲ್ಲ, ಯಾವಾಗಲೂ ನಾವು ದಾನ ಧರ್ಮವನ್ನು ಮಾಡಬೇಕು. ಯಾವಾಗ ನಾವು ದಾನವನ್ನು ಮಾಡ್ತೇವೆಯೋ, ಧರ್ಮವನ್ನು ಮಾಡ್ತೇವೆಯೋ, ನಾವೆಲ್ಲ ನಮ್ಮ ಭಾವನೆಗಳನ್ನು ಯಾವಾಗ ತಗೊಳ್ತೇವೆಯೋ ಆವಾಗ ನಾವು ಮಾತ್ರ ನಮ್ಮ ದಾನ ಧರ್ಮ ಮಾಡತಕ್ಕಂತಹ ಸಮೃದ್ಧಿಯನ್ನು ಪಡೆಯತಕ್ಕಂಥದ್ದು ನಮ್ಮ ಆಧ್ಯಾತ್ಮಿಕದಲ್ಲಿಯೂ ಅದು ಸಾಧ್ಯ ಇದೆ. ಅನೇಕ ಯೋಗಿಗಳು, ಶರಣರು, ಸಂತರು, ಸತ್ಪುರುಷರು ತಮ್ಮ ಜೀವನವನ್ನೇ ಆಧ್ಯಾತ್ಮಿಕವಾಗಿ ಇಟ್ಟುಕೊಂಡು ಈ ದೇಶದ ಬಗ್ಗೆ, ಈ ನಾಡಿನ ಬಗ್ಗೆ ಅನೇಕ ಹರಗುರು ಚರಮೂರ್ತಿಗಳಿಗೆ, ಇವತ್ತು ಗು ಅಂದ್ರೇನು ಕತ್ತಲೆ, ರು ಅಂದ್ರೇನು ಕಳೆಯುವವನು, ನಮ್ಮ ಅಂಧಕಾರವನ್ನು ಕಳೆಯತಕ್ಕಂಥ ಒಬ್ಬ ಸದ್ಗುರು ಇದ್ದಾನೆ ಅಂತ, ಅಂತಹ ಗುರುವಿನ ಮಹತ್ವವನ್ನು ನಾವು ತಿಳಿದುಕೊಂಡು ನಮ್ಮ ಭಾವನೆಯನ್ನು ಅರಿತುಕೊಳ್ಬೇಕು. ಅದಕ್ಕೆ ತಾಯಿಗೆ ನಾವು ಯಾಕೆ ಹೇಳಿದ್ವಿ ಅಂದರೆ, ಗುರುವೂ ಸಹ ತಾಯಿಯ ಸಮಾನಳು. ಅದಕ್ಕೆ ನಾವು ಹೇಳ್ತೇವೆ ಮಾತೃದೇವೋ ಭವ ಅಂತ ಕೊಟ್ವಿ ನಾವು. ಇವತ್ತು ತಾಯಿಯನ್ನು ನಮಗೆ ಗೊತ್ತಿದ್ದ ಹಾಗೆ ಯಡಿಯೂರಿನ ಸಿದ್ಧಲಿಂಗೇಶ್ವರ ಕ್ಷೇತ್ರದಲ್ಲಿ ಸಾಕಷ್ಟು ಮಂದಿ, ಅಲ್ಲಿ ಮತ್ತು ಸಿದ್ಧಗಂಗಾ ಕ್ಷೇತ್ರದಲ್ಲಿ ಸಾಕಷ್ಟು ಮಂದಿ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಆವಾಗ ಆ ಊಟ ಮಾಡುವಾಗ ಎಲ್ಲರೂ ಹೇಳ್ತಾರೆ, ನಿಮ್ಮ ತಾಯಿಯನ್ನು ನೆನೆದು ಊಟ ಮಾಡಿರಿ, ನಿಮ್ಮ ದೇವರನ್ನು ನೆನೆದು ಊಟ ಮಾಡಿರಿ ಅಂತ.